ನನ್ನ ನಿನ್ನ ಪ್ರೇಮ ಆ ಹಾಡಿದೆಯಲ್ಲ, ಸಖತ್ ಒಂಥರ ಹಿಟ್ ಆಗಿರುವಂತ ಹಾಡದು.
ಗೀತೆ.
ನನ್ನ ನಿನ್ನ ಪ್ರೇಮ ಗೀತೆ.
ಕೆಲವು ಕಡೆ ನಾನು ತಪ್ಪು ಮಾಡಿದ್ದೀನಿ, ಸೆಲೆಕ್ಷನ್ಸ್ ಆಫ್ ಸಿನಿಮಾಸ್ ಇರ್ಬೋದು, ಇವೆಲ್ಲ. ಹೋಗ್ತಾ ಇರೋಂಥ ಹುಡುಗಿ ಮತ್ತೆ ತಿರುಗಿ ನೋಡ್ತಾ ಇದ್ದಾಳೆ, ಅದಕ್ಕೆ ನಾವು ಅದೇ ಇಂಟ್ರೆಸ್ಟ್ ಮತ್ತೆ ವಾಪಸ್ ಹೋಗ್ತಾ ಇದ್ದೀವಿ. ಹಿಂಗೆಲ್ಲ ಏನಾರು ಮಲಗಬೇಕು ಅಂತಿದ್ದೆ, ಟ್ರೈನಲ್ಲೇ ಮಲಗಬೇಕು, ಬಸ್ಸಲ್ಲೇ ಸಂಗಮನ್ ಎಸ್ ಅವರು, ಏಯ್ ಏನಪ್ಪ ಮೀಸೆ ಇಲ್ಲ ಅಂದ್ರೆ ಬರ್ಬೇಡ ಹೋಗು ಅಂತ.
ಚೆನ್ನೈಗೆ ಯಾಕೆ ಹೋಗಿದ್ದು?
ಅವ್ರ ಪ್ರಕಾರ ಮೀಸೆ ಇದ್ರೆ ಹೀರೋ.
ಓ,
ತೆಲುಗು ಸಿನಿಮಾ ಸಿಗ್ತದೆ ಅದೇ ಗೆಟಪ್ಪಲ್ಲಿ. ಗಾಡಿಯಿಂದ ಇಳಿತಾ ಇದ್ದಂಗೆ ರಂಡಿ ರಂಡಿ ಅಂದ್ರು. ನಮ್ಗೆ ರಂಡಿ ರಂಡಿ ಅಂದ್ರೆ ಏನೋ ಗೊತ್ತಿಲ್ಲ
ಇಂಡಸ್ಟ್ರಿ ಅವ್ರು ನಿಮ್ಮನ್ನ ನೆಗ್ಲೆಕ್ಟ್ ಮಾಡಿದ್ರಾ, ಇಲ್ಲ ನೀವೇ ಬೇಕು ಅಂತ ಸೈಡಿಗೆ ಹೋದ್ರ ಹೆಂಗೆ ಅಂತ?
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ನಮ್ಮ ವೀಕ್ಷಕರಿಗೆ ಅನ್ಸೋದೀಗ, ಇಷ್ಟು ವರ್ಷ Mayur Patel ಅವರು ಎಲ್ಲಿ ಹೋಗಿದ್ರು ಹಾಗಾದ್ರೆ ಅಂತ.
ಸರ್. ಹೀಗೆ ಓಡಾಡ್ಕೊಂಡಿದ್ದೆ.
ಹಾ
ಅಂದ್ರೆ ಏನಾಗ್ತದೆ, ನಿಮ್ಮ ಹತ್ರ ನಾನು ಮುಚ್ಚುಕತೆ ಮಾಡೋದಿಲ್ಲ.
ಹಾ
ಮೊನ್ನೆ ಹಂಗೆ ಯಾರೋ ಒಬ್ರು ಸ್ನೇಹಿತರಿಗೆ ಹಿಂಗೆ ಹೇಳ್ತಾ ಇದ್ದೆ ನಾನು, ನೀವ್ ಯಾರು ತುಂಬಾ ಇಷ್ಟಪಟ್ರೆ, ತುಂಬಾ ಇಷ್ಟಪಡ್ತಾ ಹೋಗ್ತಾ ಇದನ್ನ ಪ್ರೀತಿಸ್ತಾ ಹೋಗ್ತಾ ಒಂದ್ ಸೈಡ್ ಲವ್ ಅಂತಾರಲ್ಲ ಆತರ, ಅವರು ನಿಮ್ಮನ್ನ ಒಂದು ಸರಿ ಅಲ್ಲ, ಎರಡು ಸರಿ ಅಲ್ಲ, 10 ಸರಿ ನಿಮ್ಮನ್ನ ರಿಜೆಕ್ಟ್ ಮಾಡ್ತಾ ಹೋಗ್ತಾರೆ. ಆವಾಗ ಏನಾಗ್ಬಿಡ್ತದೆ ನಿಮ್ಗೆ, ನೀವು ಒಂದ್ ಲೆವೆಲ್ ತನಕ ನೋಡ್ತೀರಾ, ಅದಾದ್ಮೇಲೆ ಆಯ್ತು ಬಿಡಪ್ಪ ಇಂಟ್ರೆಸ್ಟ್ ಇಲ್ಲ ಅನ್ಸುತ್ತೆ ಅಂತ ನೀವು ಇಂಟ್ರೆಸ್ಟ್ ಕಳ್ಕೊತೀರ.
ಹ್ಮ್
ಸೊ ಆ ಥರ ನಾನು ಸಿನಿಮಾ ಬಗ್ಗೆ ಒಂದ್ ಸ್ವಲ್ಪ ಇಂಟ್ರೆಸ್ಟ್ ಕಳೀತಾ ಹೋಯ್ತು.
ಹ್ಮ್
ಯಾಕಂದ್ರೆ ನಿಮ್ಗೆ ಕೈ ಹಿಡಿದ್ರೆ ಒಂದ್ ಸ್ವಲ್ಪ ಒಂದ್ ಬೆರಳು ತುದಿಯಾರ ಕೊಟ್ರೆ ಅದನ್ನ ಹಿಡ್ಕೊಂಡು ಹೆಂಗೋ ನೀವು ಹತ್ಕೊಂಡ್ ಬರ್ಬೋದು. ಕೆಲವು ಕಡೆ ನಾನು ತಪ್ಪು ಮಾಡಿದ್ದೀನಿ, ಸೆಲೆಕ್ಷನ್ಸ್ ಆಫ್ ಸಿನಿಮಾಸ್ ಇರ್ಬೋದು ಇವೆಲ್ಲ. ಸೊ ಮೆತ್ತಿಗೆ ಒಂದ್ ಸ್ವಲ್ಪ ಕೈ ಬಿಡ್ತಾ ಹೋಯ್ತು, ಆಯ್ತು ನೋಡೋಣ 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 ಅನ್ಕೊಂಡೇ ಇದ್ದೆ.
ಹ್ಮ್
ಇವಾಗ ಮತ್ತೆ ಹೋಗ್ತಾ ಇರೋಂಥ ಹುಡುಗಿ ಮತ್ತೆ ತಿರುಗಿ ನೋಡ್ತಾ ಇದ್ದಾಳೆ, ಅದಕ್ಕೆ ನಾವು ಅದೇ ಇಂಟ್ರೆಸ್ಟ್ ಮತ್ತೆ ವಾಪಸ್ ಹೋಗ್ತಾ ಇದ್ದೀವಿ ಸರ್.
ಈಗ ಏನಾದ್ರು ಚೇಂಜಸ್ ಮಾಡ್ಕೊಂಡಿದ್ದೀರಾ ಸರ್? ಅಂದ್ರೆ ಇಲ್ಲ ನಾನು ಹಿಂಗಿದ್ರೆ ನಂಗೆ ಅವಕಾಶಗಳು ಬರುತ್ತೆ, ನನ್ನ ಹುಡ್ಕೊಂಡ್ ಬರ್ತಾರೆ, ಆಕ್ಟಿಂಗ್ ಇರ್ಬಹುದು ಅಥವಾ ನಿಮ್ಮ ಒಂದು ಏನಂತಾರೆ ನಮ್ಮ ಒಂದು ಅಭಿವ್ಯಕ್ತತೆ ಎಲ್ಲ ಇರುತ್ತೆ, ಅದ್ರಲ್ಲಿ ಏನಾದ್ರು ಚೇಂಜಸ್ ಆಯ್ತಾ? ಚೇಂಜಸ್ ಮಾಡ್ಕೊಂಡಿದ್ದೀರಾ ಈಗ?
ಸರ್ ಏನು ಚೇಂಜಸ್ ಅಂತ ಆವಾಗ್ಲೂ ಹೀಗೆ ಇದ್ದೆ, ಈಗಲೂ ಹಾಗೆ ಇದ್ದೀವಿ.
ಹಾ, ಅಲ್ಲ, ಅವಾಗಿಂದ ಏನಾಯ್ತು ಅಂದ್ರೆ ಸುಮಾರು ವರ್ಷಗಳ ಕಾಲ ನೀವು ಯಾರ ಕೈಗೂ ಸಿಗ್ಲೇ ಇಲ್ಲ. ಅಂದ್ರೆ ಇಷ್ಟು ಇಷ್ಟು ಸಾಕು, ಇಷ್ಟಿದ್ರೆ ಓಕೆ ಅನ್ನೋ ತರ ಇದ್ರಿ. ಆದ್ರೆ ಇವತ್ತು ಒಂದ್ ವಿಚಾರ ಇದೆ, ನಮ್ ಪುಂಗಿನ ನಾವೇ ಊದ್ಕೋಬೇಕು ಸರ್ ಅಂತ. ಹೌದಾ?
ಹೌದು ಸರ್.
ಅದು ಹೌದಾ? ಆತರ ಏನಾದ್ರು ಬದಲು ಮಾಡ್ಕೊಂಡ್ರ ಅಂತ?
ಅಲ್ಲ, ಆ ಥರ ಏನು ಬದಲಾವಣೆ ಅಂತಲ್ಲ, ನಾನು ಮುಂಚೆಯಿಂದನೂ ಹಾಗೆ ಇದೆ. ಒಂದ್ ಸ್ವಲ್ಪ ಆವಾಗ ಏನಾಯ್ತು, ನಾನು ಎಂಟ್ರಿ ಆದಾಗ ಸಿನಿಮಾ ಇಂಡಸ್ಟ್ರಿಯಲ್ಲಿ ಈ ಮಟ್ಟಿಗೆ ನಾವು ಟೆಕ್ನಿಕಲಿ ಬೆಳೆದಿರಲಿಲ್ಲ.
ಓಕೆ.
ಸಿನಿಮಾ ಅಂತಲ್ಲ ನಾನು ಹೇಳ್ತಾ ಇರೋದು, ನಿಮ್ಮ ಸೋಷಿಯಲ್ ಮೀಡಿಯಾ ಆಗಿರ್ಬೋದು, ಇವಾಗ ಎಲೆಕ್ಟ್ರಾನಿಕ್ ಮೀಡಿಯಾ ಆಗಿರ್ಬೋದು, ಪ್ರೆಸ್ ಮೀಡಿಯಾ ಒಂದೇ ಇದ್ದಿದ್ದು ಅವಾಗ.
ಹ್ಮ್ ಹ್ಮ್ ಹ್ಮ್
ಸೊ ಅವಾಗ ಏನಂದ್ರೆ, ನಾವು ನಮ್ಮ ಇಂಟ್ರೊಡಕ್ಷನ್ ಕೊಟ್ಟಾದ್ಮೇಲೆ ಮಿಕ್ಕಿದೆಲ್ಲವೂ ಅವರೇ ಕೇಳೋರು, ಮಾಡೋರು, ನಮ್ಮ ಬಗ್ಗೆ ಅವರೇ ಬರೆಯೋರು, ಹಾಗೆಲ್ಲ ಇತ್ತು.
ಹ್ಮ್ ಹ್ಮ್
ಸೊ ಸ್ಲೋ ಕಾಲ ಬದಲಾಗ್ತಾ ಇದ್ದಂಗೆ ಎಲೆಕ್ಟ್ರಾನಿಕ್ ಮೀಡಿಯಾ ಬಂತು. ಸೊ ಅಲ್ಲಿಂದ ಇವಾಗ ಸೋಷಿಯಲ್ ಮೀಡಿಯಾ ಬಂದಿದೆ. ಸೊ ಒಂದೊಂದೇ ಒಂದೊಂದೇ ಆ್ಯಡಪ್ ಆಗ್ತಾ ಹೋಗ್ತಾ ಇದೆ.
ಹ್ಮ್ ಹ್ಮ್
ಸೊ ಇದು ಏನಾಗ್ತಾ ಇದೆ, ಎಲ್ಲರೂ ಬ್ಯುಸಿ ಇದ್ದಾರೆ ಈಗ. ಅಂಡ್ ಎವ್ರಿ ಇದು ಏನು ಇಂಡಸ್ಟ್ರಿ ನೀವು ತಗೊಳ್ಳಿ, ಸಿನಿಮಾ ಆಗಿರ್ಬೋದು, ನೀವು ಸೀರಿಯಲ್ ಆಗಿರ್ಬೋದು, ನೀವು ಯಾವುದೇ ಥರದ ಕಾಂಪಿಟೇಷನ್ ಎಲ್ಲ ಕಡೆ ಇದೆ.
ಹ್ಮ್ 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 ಈಗ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಇದ್ದೀರಾ ನೀವು?
ಸರ್ ನಾನು <laughs> ನಗ್ತೀರಾ ನೀವು, ಯಾವಾಗ ನಾನು ಸೋಷಿಯಲ್ ಮೀಡಿಯಾದಲ್ಲಿ ಇರಬೇಕು ಅಂತಿದ್ನ ಆವಾಗ ಇರಲಿಲ್ಲ.
ಓಕೆ.
ಇವಾಗ ಒಂದು ಇದನ್ನು ಕ್ರಿಯೇಟ್ ಮಾಡ್ಕೊಂಡಿದ್ದೀನಿ ಇದೆ, but I am not so active.
ಹಾ, okay.
ಇನ್ಮೇಲೆ ಆಕ್ಟಿವ್ ಆಗಬೇಕು.
ಯಾಕೆ ಆಕ್ಟಿವ್ ಇಲ್ಲ ನೀವು? ಯಾಕೆ ಸೋಷಿಯಲ್ ಮೀಡಿಯಾ ಕರೆಕ್ಟಿಗೆ ಫೇಸ್ಬುಕ್ ಬಂದ ಟೈಮಲ್ಲೆಲ್ಲ ಸರಿಯಾಗಿ ಆಕ್ಟಿವ್ ಆಗಿದ್ದಿದ್ರೆ ಎಲ್ಲೋ ಹೋಗ್ಬಿಡ್ತಿದ್ರೇನೋ ಅನ್ನೋ ನನ್ನೊಂದು ಅನಿಸಿಕೆ. ಯಾಕೆ ಆಗ್ಲಿಲ್ಲ?
ಅಲ್ಲ, ನಂದು ಅದೇನು 5,000 ಅಂತೇನಿದೆ, 5,000 ತುಂಬಿ ಆಲ್ರೆಡಿ 5 ವರ್ಷದ ಮೇಲೆ ಆಯ್ತು.
ಓಕೆ.
ಆದ್ರೂ ಅದನ್ನ ಹೆಂಗೆ ಮುಂದಕ್ಕೆ ಹೋಗ್ಬೇಕು ಗೊತ್ತಿಲ್ಲ.
ಹಾ,
ಆಮೇಲೆ ಇದ್ರ ಬಗ್ಗೆ ಯಾರಿಗಾರ ಕೇಳಿದ್ರೆ ಏನ್ ಗುರು ಇವ್ನಿಗೇನು ಗೊತ್ತಿಲ್ವಲ್ಲ ಅಂತ ಅನ್ಕೋತಾರೇನೋ ಅನ್ನೋದು ನನ್ನ ಒಳಗೆ ಅದೊಂದು ಯೋಚನೆ. ಸೊ ಹಾಗಾಗಿ ಆಮೇಲೆ ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಟ್ವಿಟರ್ ಆಗಿರ್ಬೋದು, ಎಲ್ಲದ್ರಲ್ಲೂ ಅಕೌಂಟ್ ಇದೆ, but I am not so active. ಇನ್ಮೇಲೆ ಆಕ್ಟಿವ್ ಆಗ್ಬೇಕು,
ಖಂಡಿತ ಆಗ್ಬೇಕು ಸರ್. ಓಕೆನಾ?
ಆಗ್ತೀನಿ ಆಗ್ತೀನಿ.
ಓಕೆ ಸರ್, ಈಗ ನೀವು ಮಾತಿನ ಮಧ್ಯೆ ಒಂದು ಮಾತು ಹೇಳಿದ್ರಿ, ಎಲ್ಲೋ ಒಂದ್ ಕಡೆ ನೆಗ್ಲೆಕ್ಟ್ ಆಯ್ತು ಒಂದಿಷ್ಟು ವರ್ಷ ಅಂತ. ಅಂದ್ರೆ ಇಂಡಸ್ಟ್ರಿ ಅವ್ರು ನಿಮ್ಮನ್ನ ನೆಗ್ಲೆಕ್ಟ್ ಮಾಡಿದ್ರಾ, ಇಲ್ಲ ನೀವೇ ಬೇಕು ಅಂತ ಸೈಡಿಗೆ ಹೋದ್ರ ಹೆಂಗೆ ಅಂತ?
ನಾನೇ ಬೇಕು ಅಂತ ಹೋಗಿದ್ದು, ಇಲ್ಲ ಇಂಡಸ್ಟ್ರಿ ಅವ್ರು ಬೇಡ ಅಂತ ನನಗೆ ತಿಳಿದ್ದು, ಎರಡೂ ಅಲ್ಲ.
ಹಾ.
ಅದೇ ನಾನು ನಿಮ್ಗೆ ಹೇಳದ್ನಲ್ಲ, ಯಾರನ್ನಾರು ತುಂಬಾ ಇಷ್ಟಪಟ್ಟು ಅವ್ರು ಒಂದ್ ಸ್ವಲ್ಪ ನಿಮ್ಮ ಕಡೆಗೆ ವಾಲ್ತಾ ಇಲ್ಲ ಅಂದಾಗ ನೀವು ಅದರಿಂದ ಸ್ವಲ್ಪ ದೂರ ಇರ್ತೀರ.
ಹ್ಮ್ ಹ್ಮ್
ಸೊ ಹಾಗೆ ನಾನು ದೂರ ಇದ್ದೆ ಅಷ್ಟೇ.
ಹಾ ಹಾ
ಒಂದು ಒಳ್ಳೆ ಅಪರ್ಚುನಿಟಿ ಕಾಯ್ತಾ ಇದ್ದೆ, ಯಾವ್ದಾದ್ರು ಒಂದು ಒಳ್ಳೆ ಸ್ಕ್ರಿಪ್ಟ್ ಬರಲಿ ಮಾಡೋಣ ಅನ್ನೋದು ನನ್ನ ಯೋಚನೆ.
ಹಾ.
ಆ ಯೋಚನೆ ಮಧ್ಯದಲ್ಲಿ ಇತ್ತೀಚೆಗೆ ಏನು ರಿಲೀಸ್ ಆಗಿದೆ ಪೆಪೆ, ನೀವು ನೋಡಿರ್ಬೋದು.
ಹಾ ಹಾ
ಇದ್ರ ಕತೆಗೆ ಅಂತ ಹೇಳಿ ಅದ್ರ ಡೈರೆಕ್ಟರ್ ಶೀಲೇಶ್ ನಾಯರು ಮತ್ತೆ ನಾನು ಲಾಕ್ಡೌನ್ ಅಲ್ಲಿ, ಇವಾಗ ಹೆಂಗೆ ನಿಮ್ದು ಲಾಕ್ಡೌನ್ ಅಲ್ಲಿ
ಹಾ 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 ಹೌದು
ಒಂದು ಲೆವೆಲ್ಗೆ ಎಲ್ಲ ಸೋಷಿಯಲ್ ಮೀಡಿಯಾ ಅನ್ನೋದೇನು, ಯೂಟ್ಯೂಬರ್ಸ್ ಅಂದ್ರೆ ಏನು ಅನ್ನೋದು ಜನಕ್ಕೆ ತಲುಪಿದ್ದೆ ಆವಾಗ.
ಹೌದು ಹೌದು.
ಸೊ ಹಂಗೆ ಆ ಟೈಮಲ್ಲಿ ನಾವು ಕೂತ್ಕೊಂಡು ಇನ್ನೇನು ಬೇರೆ ಕೆಲಸ ಇಲ್ಲ, ಬರೀ ಟೀ ಕಾಫಿ ಕುಡಿ, ಮನೇಲಿ ಕೂತ್ಕೊ ಟಿವಿ ನೋಡು, ಇನ್ನೆಷ್ಟು ಅಂತ ನೋಡೋದು.
ಹ್ಮ್ ಹ್ಮ್
ಸೊ ಆವಾಗ ಕೂತು ಈ ಕತೆ ಬಗ್ಗೆ ಚರ್ಚೆ ಮಾಡಕ್ ಸ್ಟಾರ್ಟ್ ಮಾಡೋದು.
ಹ್ಮ್ ಹ್ಮ್ ಹ್ಮ್
ಚರ್ಚೆ ಮಾಡಕ್ ಸ್ಟಾರ್ಟ್ ಮಾಡಿದಾಗ ಆಯ್ತು ಮಾಡೋಣ, ಇದನ್ನ ಹೆಂಗೋ ಮಾಡೋಣ, ಇದೆಲ್ಲ ಮುಗಿದ ಮೇಲೆ ಲಾಕ್ ಡೌನ್ ಸೀಲ್ ಡೌನ್ ಎಲ್ಲ ಆದ್ಮೇಲೆ ಇದನ್ನ ಒಂದು ರೂಪಕ್ಕೆ ತರೋಣ ಅಂತ. ಸೊ ಅಷ್ಟಲ್ಲಿ ಅವ್ರಿಗೆ ಒಬ್ರು ಒಳ್ಳೆ ಪ್ರೊಡ್ಯೂಸರ್ ಸಿಕ್ಕಿದ್ರು.
ಇದು ನಿಮ್ ಪ್ರಯತ್ನನೇ.
ಒಂಥರ ನಾವು ಆ ಟೀಮಲ್ಲಿ ಇದ್ದಿದ್ದೆ ಆವಾಗ.
Okay okay.
ಸೊ ಹಂಗಾಗಿ ಅಷ್ಟು ಒಳಗೆ ಒಬ್ಬ ಪ್ರೊಡ್ಯೂಸರ್ ಸಿಕ್ಕಿದ್ರು, ಅದಕ್ಕೆ ಲೈನ್ ಅಪ್ ಆಗಿ ವಿನಯ್ ರಾಜ್ಕುಮಾರ್ ಅವರು ಅದಕ್ಕೆ ಲೀಡ್ ಆದ್ರು. ಸೊ ಫಸ್ಟ್ ಶೆಡ್ಯೂಲ್ ಮುಗಿಸ್ಕೊಂಡು ಬಂದ್ಮೇಲೆ ನನಗೆ ಯಾರೋ ಶಿಲೇಶ್ ಫೋನು, ಸರ್ ಈ ಥರ ಪ್ರಾರಂಭ ಆಯಿತು ಹಿಂಗೆ ಎಲ್ಲ ಗೊತ್ತಾಯ್ತಪ್ಪ, ಆಲ್ the best, ನಾನು ಮೆಸೇಜ್ ಕಳಿಸಿದ್ದೆ ಅಂದೆ. ಸರ್ ಹೌದು ಸರ್, ಅದ್ರಲ್ಲಿ ಗುಣ ಗೊತ್ತಲ್ಲ ಸರ್, ಗುಣ ಕ್ಯಾರೆಕ್ಟ್ರು, ಹಾಂ ಗೊತ್ತು ಗೊತ್ತು ಸರ್, ಅದು ನೀವೇ ಮಾಡ್ಬೇಕು ಸರ್ ಅಂತ. ಆಯಿತು ಅಂತೇಳಿ. ಬಟ್ ಆವಾಗ ನಾವು ಮಾಡ್ಕೊಂಡಿದ್ದು ಗುಣನ್ನ ಒಂದು ಕ್ಯಾರೆಕ್ಟರ್ಗೂ ಇವರು ಅದಾದ್ಮೇಲೆ ಒಂದು ಸ್ವಲ್ಪ ಬೇರೆ ಬೇರೆ ಬದಲಾವಣೆಗಳು ಮಾಡ್ಕೊಂಡು ಬಂದು ಹೇಳೋದು. And then I said okay. So ಅಲ್ಲಿಂದ ಮತ್ತೆ ಸಿನಿಮಾ ಕಡೆ ಇನ್ನೊಂದು ಸ್ವಲ್ಪ ಒಲವು ಮತ್ತೆ ಸ್ಟಾರ್ಟ್ ಆಯ್ತು.
Come back. ಈಗ ನಾವೆಲ್ಲೋ ದೂರದಲ್ಲಿ ಕೂತ್ಕೊಂಡು ನಿಮ್ಮನ್ನ ತುಂಬಾ ಒಳ್ಳೆ ನಟ ಅಂತ ಅನ್ಕೊಂಡವ್ರು. ನಾವೆಲ್ಲ ಕಾಲೇಜ್ ಡೇಸ್ ಅಲ್ಲಿ ಇರ್ಬೇಕಾದ್ರೆ ನಿಮ್ಮ ಸಿನಿಮಾ ಹಾಡು ಅವಾಗ ಅವಾಗ ಪಾಸ್ ಆಗಿ ಹೋಗೋದು. ರೇಡಿಯೋ ಆನ್ ಮಾಡಿದ್ರೆ ಅದು ಬರೋದು, ಟಿವಿ ಆನ್ ಮಾಡಿದ್ರೆ ಆ ಹಾಡು ಬರೋದು. ಅಷ್ಟು ನನ್ನ ನಿನ್ನ ಪ್ರೇಮ ಆ ಹಾಡಿದೆಯಲ್ಲ, ಸಖತ್ ಒಂಥರ ಹಿಟ್ ಆಗಿರುವಂತ ಹಾಡದು.
ಗೀತೆ
ನನ್ನ ನಿನ್ನ ಪ್ರೇಮ ಗೀತೆ.
ಇದೆಲ್ಲ ಆದ್ಮೇಲೆ ನಾನು ವೈಯಕ್ತಿಕ ಅನ್ಕೊಂಡಿದ್ದು Mayur Patel ಅವ್ರು ಯಾವ್ದೋ ಬಿಸ್ನೆಸ್ ಅಲ್ಲಿ ಬ್ಯುಸಿ ಆಗಿರ್ಬೇಕು, ಸಿನಿಮಾ ಬಗ್ಗೆ ಆಸಕ್ತಿ ಇಲ್ವೇನೋ.
ಇಲ್ಲ, ಬಿಸ್ನೆಸ್ ಇದೆ.
ಈಗ ಏನ್ ಮಾಡ್ಕೊಂಡಿದ್ರಿ ಸರ್ ಇಷ್ಟು ವರ್ಷ, ಏನ್ ಮಾಡ್ಕೊಂಡಿದ್ರಿ ಅಂತ?
ಅದೇ ಇಷ್ಟು ವರ್ಷ ಏನಂದ್ರೆ ಸಿನಿಮಾ ಯಾವ್ದಾರ ಮಾಡಬೇಕು, ಒಳ್ಳೆ ಸ್ಕ್ರಿಪ್ಟ್ ಮಾಡಬೇಕು.
ಹಾ ಹಾ
ಇವಾಗ ಏನಾಗೋಯ್ತು, ಡಿಜಿಟಲ್ ಅಂತ ಬಂದಾಗ ನಾವೆಲ್ಲ we were all into negatives.
ಹಾ
ಆವಾಗ ನಾವೆಲ್ಲ ನೆಗೆಟಿವ್ ಇಂದ ಬಂದವರಾಗಿರೋದ್ರಿಂದ ನಾನು ತುಂಬಾ ಯಂಗ್ ಏಜ್ ಎಲ್ಲ ಸಿನಿಮಾದಲ್ಲಿ ಬಂದ್ಬಿಟ್ಟೆ.
ಹೌದು.
ನಾನು ಕಲಿತಾ ಇದ್ದೀನಿ ಅನ್ನೋಷ್ಟರಲ್ಲಿ ಡಿಜಿಟಲೈಸ್ ಆಯ್ತು.
ಹಾ
ಈ ಡಿಜಿಟಲೈಸ್ ಆದ್ಮೇಲೆ ಕೆಲವೆಲ್ಲ ಒಂದಷ್ಟು ಬದಲಾವಣೆಗಳಾಯ್ತು. ಇವಾಗ ನೋಡಿ, ಮೇಕಿಂಗ್ is very easy. ಒಂದು ಒಳ್ಳೆ ಕಾನ್ಸೆಪ್ಟ್ ಇಟ್ಕೊಂಡು ನಾನು ಹೀಗೆ ಮಾಡ್ತೀನಿ ಅಂತ ಹೋದ್ರೆ ಮಾಡ್ಬೋದು. ಮುಂಚೆ ಆಗಿರೋ ಸೀರಿಯಸ್ನೆಸ್ ಜಾಸ್ತಿ ಇರೋದು, ಇವಾಗ ಸೀರಿಯಸ್ನೆಸ್ ಸ್ವಲ್ಪ ಕಮ್ಮಿ. ಏನಕ್ಕೆ ಅಂದ್ರೆ ಆವಾಗ ನಾವು ರೀಲಿಂಗ್ ಆನ್ ಕ್ಯಾಮ್ರಾ ಅಂತ ಹಿಂಗೆ ಓಡೋದು ಕ್ಯಾಮ್ರಾ, ಆ ಸೌಂಡ್ಗೆನೆ ಸುಮಾರು ಜನ ಕಲಾವಿದರು ಫಂಬಲ್ ಆಗ್ಬಿಡೋರು.
ಹಾ
ಇವಾಗ ಇನ್ನೇನೋ ಮಾಡಬೇಕು ಅಂತ ಹೋದವರು ಆವಾಗ ಫಂಬಲ್ ಆಗ್ಬಿಡೋರು ಆ ಸೌಂಡ್ಗೆ. ಇವಾಗ ಹಂಗಿಲ್ಲ, ಹೋಗ್ತಾ ಇರ್ತೀವಿ, ಏನೋ ಒಂದ್ ಸ್ವಲ್ಪ ಆ ಕಡೆ ಈ ಕಡೆ ಸಮಸ್ಯೆ ಸರ್ ಅಂತೂ ತೊಂದರೆ ಇಲ್ಲ ಸರ್, ಮಾಡ್ತಾ ಹೋಗಿ ಸರ್ ಅಂತ. ಡಿಜಿಟಲ್ ಅಲ್ವಾ, ನಿಮ್ಗೇನದು ಅವ್ರು ಆ ಕಡೆ ಹಾರ್ಡ್ ಡಿಸ್ಕ್ ಫುಲ್ ಆಯ್ತಾ, ತಿರ್ಗಿ ಎಲ್ಲ ಮಾಡ್ಕೋತಾರೆ, ಮತ್ತೆ ಇನ್ನೊಂದು ಹಾರ್ಡ್ ಡಿಸ್ಕ್ ಹಾಕ್ತಾರೆ, ಮಾಡ್ತಾ ಇರ್ತಾರೆ.
ಹೌದು ಹೌದು ಹೌದು.
ಸೊ ಹಂಗಾಗಿ ಆ ಒಂದು ಡಿಜಿಟಲೈಸ್ ಆದ್ಮೇಲೆ ಒಂದು ಕೆಲವು ಬದಲಾವಣೆಗಳಾಯ್ತು.
ಹ್ಮ್.
ನಂದು ಕೆಲವೆಲ್ಲ ರಾಂಗ್ ಸೆಲೆಕ್ಷನ್ಸ್ ಆಫ್ ಸಿನಿಮಾಗಳಾಯ್ತು.
ಓ, ಅದು ಆಯ್ತಾ?
ಅದ್ರಲ್ಲಿ ಮುನಿಯಾದಲ್ಲಿ ನಂಗೆ ಒಂದ್ ಸ್ವಲ್ಪ ಹೊಡೆತ ಬಿತ್ತು.
ಹ್ಮ್ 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 ಹ್ಮ್
ಆ ಹೊಡೆತ ಬಿದ್ದಿದ್ದು ನಮಗೆ ಸಿನಿಮಾ ರಿಲೀಸ್ ಆದ್ಮೇಲೆ ನನಗೆ ಅದು ಬೆಳಕಿಗೆ ಬಂದಿದ್ದು. ನಾನು ಡಾಕ್ಟರ್ ಹತ್ರ ಹೋದೆ, ಯಾಕೋ ಕಾಲ್ ಸರಿ ಇಲ್ಲ ನೋಡಿ ಅಂತ.
ಹ್ಮ್ ಹ್ಮ್ ಹ್ಮ್
ಸೊ ಆಮೇಲೆ ಅದು ಇಲ್ಲ ಸರ್, ನಿಮ್ಗೆ ಈ ಥರ ಅದು ಸಮಸ್ಯೆ ಆಗಿದೆ ಅಂತ ಹೇಳಿ, ಅದಕ್ಕೆ ನೀವು ಒಂದು ವರ್ಷ ರಿಕವರಿಗೆ ಟೈಮ್ ಬೇಕು ಅಂತ. ಸೊ ಆ ಟೈಮಲ್ಲಿ ಭಾಳ ದಪ್ಪ ಆಗೋದೆ.
ಹ್ಮ್
ಅದ್ರ ಮೊದಲು ಸುಮಾರು ಸಿನಿಮಾಗಳನ್ನ ಒಪ್ಕೊಂಡಿದ್ದೆ, ಮಾಡೋಕ್ಕಾಗ್ಲಿಲ್ಲ.
ಹ್ಮ್ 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 ಹ್ಮ್
ಆಮೇಲೆ ಆಯ್ತು ಒಂದು ಬಿಟ್ಟೆ. ಅದ್ರ ಮಧ್ಯದಲ್ಲಿ ಒಂದು ಹುಂಜ ಅಂತ ಒಂದು ಸ್ವಲ್ಪ ರಿಕವರಿ ಆದ್ಮೇಲೆ ಹುಂಜ ಅಂತ ಒಂದು ಸಿನಿಮಾ ಬಂತು, ಹುಂಜ ಅಂತ ಸಿನಿಮಾ ಮಾಡಿದೆ.
ಹ್ಮ್ ಹ್ಮ್
ಅಲ್ಲಿಂದ ಏನಂದ್ರೆ ಇವತ್ತು ನೀವೆಲ್ಲಾರು ಒಂಚೂರು ನೀವು ಹೋಗ್ತಾ ಇರೋ ದಾರಿಯಲ್ಲಿ ಸ್ವಲ್ಪ ಸ್ವಲ್ಪ ವಿಶ್ರಾಂತಿ ತಗೊಳ್ಳೋಣ ಅಂತ ನೀವು ನಿಲ್ಲಿಸಿ, ನಿಮ್ಮ ಮುಂದೆ ಇನ್ನೊಂದು 10-15 ಜನ ಹೋಗ್ಬಿಟ್ಟಿರ್ತಾರೆ.
ಹೋಗ್ಬಿಡ್ತದೆ. ಹೌದು ಅಲ್ವಾ?
ಅಷ್ಟು ಫಾಸ್ಟ್ ಇದೆ ಇವತ್ತಿನ ಕಾಲ. ಆವತ್ತು ನಾನು ಸ್ವಲ್ಪ ಸ್ಲೋ ಡೌನ್ ಆದೆ, ಒಂದು 2-3 ವರ್ಷ ಒಂಚೂರು ಹೀಗಾದೆ, ಮಧ್ಯದಲ್ಲಿ ಹಂಗೋಯ್ತು.
ಹಾ ಹಾ
ತಿರ್ಗಾ ಟೇಕ್ ಆಫ್ ಆಗ್ಲಿಕ್ಕೆ ನನಗೆ ಟೈಮ್ ಆಗೋಯ್ತು.
ಹಾ ಹಾ. ತಂದೆಯವರು ಮತ್ತೆ ನೀವು ಇಬ್ರು ಒಂದು ರೀತಿಯಲ್ಲಿ ಹವಾ ಸೃಷ್ಟಿ ಮಾಡಿದವರು ಅಂತ ಹೇಳ್ಬೋದು. ಅವರು ಅವಾಗ ಈ ಆರ್ಕೆಸ್ಟ್ರಾ, ಹಾಡು, ಸೌಂಡ್ ಸಿಸ್ಟಮ್ ಇದ್ರಲ್ಲೆಲ್ಲ ತುಂಬಾ ಹೆಸರನ್ನ ಮಾಡಿದ್ರು. ನೀವು ಅನಂತರ ಆಕ್ಟಿಂಗ್ ಅಲ್ಲಿ ಒಂದ್ ಹಂತಕ್ಕೆ ಹೆಸರು ಬಂತು. ತಂದೆಯವ್ರ ಕನ್ಸಾಗಿತ್ತ ಮಗನನ್ನ ಹೀರೋ ಮಾಡ್ಬೇಕು, ಆಕ್ಟರ್ ಮಾಡ್ಬೇಕು ಅನ್ನೋದು?
ಇಲ್ಲ, ಇದು ನಮ್ಗೆ ಮೇಜರ್ ಆಗಿ ಆಗಿದ್ದೇನಂದ್ರೆ, ನಮ್ಮ ತಂದೆಯವರು ಆರ್ಕೆಸ್ಟ್ರಾ, ನಾನು ಓದಿದ್ದೆಲ್ಲ ಹಾಸ್ಟೆಲ್ಲು.
ಹಾ.
ಆಮೇಲೆ ಈ ಕಡೆ ಬಂದಾಗ ಆವಾಗ ಅವಾಗ ನಾನು ಹೋಗ್ತಿದ್ದೆ ಆರ್ಕೆಸ್ಟ್ರಾ ನೋಡ್ಲಿಕ್ಕೆ ಮಾಡ್ಲಿಕ್ಕೆ. ಯಾಕಂದ್ರೆ ಆ ಕ್ರೇಜೇ ಬೇರೆ. ತಂದೆಯವರು ಒಂದ್ ಸಿನಿಮಾ ರೇಂಜ್ ಅಲ್ಲಿ 3 ಅವರಲ್ಲಿ ಆರ್ಕೆಸ್ಟ್ರಾ ಮಾಡೋದು, ಬಟ್ಟೆಗಳು ಬದಲಾಯಿಸೋದು, ಒಂದೇ ಸಾಂಗಲ್ಲಿ 3-3 ತರ ಬಟ್ಟೆ ಬದಲಾಯಿಸೋದು, ಈ ತರ ಎಲ್ಲ ಇತ್ತು.
ಓಹೋ. ಹಾ ಹಾ ಹಾ.
ಸೊ ಹಾಗಾಗಿ ಅದನ್ನೆಲ್ಲ ನೋಡ್ತಿದ್ದೆ ನಾನು, ನೋಡ್ಕೊಂಡು ಬೆಳೀತಾ ಇದ್ದೆ. ನಂದೇನಂದ್ರೆ ಸ್ಕೂಲಲ್ಲಿ ಡ್ಯಾನ್ಸ್ ಕಾಂಪಿಟೇಷನ್ನು, ಆ ಕಾಂಪಿಟೇಷನ್, ಎಲ್ಲಾ ಕಾಂಪಿಟೇಷನ್ಸ್ಗೂ ಹೋಗೋದು.
ಹ್ಮ್ ಹ್ಮ್.
ಸೊ ನಾರ್ಮಲಿ ನಾನು ಇವತ್ತು ಎಲ್ಲ ಮೊನ್ನೆನೂ ಯಾವ್ದು ನಾವು ಇದು ಯಾವ್ದು ನಮ್ಮ ಮಾದೇಶ್ವರನ ಬೆಟ್ಟಕ್ಕೆ ಹೋದಾಗ ಅಲ್ಲಿ ಒಂದು ಮಠದ ಒಂದು ಸ್ಕೂಲ್ಗೆ ಹೋಗಿದ್ದೆ. ಅಲ್ಲೊಂದು 1200 ಜನ ಮಕ್ಕಳು ಓದ್ತಾರೆ.
ಹಾ ಹಾ.
ಅಲ್ಲಿಗೆ ಹೋದಾಗ ನಾನು ಹೇಳಿದ್ದು ಎಲ್ರಿಗೂ ಏನು ಅಂದ್ರೆ, ಇವತ್ತು ನಾವೇನು ಈ ವೇದಿಕೆ ಇದೆ, ಈ ವೇದಿಕೆಯಿಂದಾನೇ ಪ್ರತಿಯೊಬ್ಬ ಕಲಾವಿದ ಸೃಷ್ಟಿಯಾಗುತ್ತೆ.
Okay okay.
So ನಿಮ್ಗೆ ಅಪಾರ್ಚುನಿಟಿ ಸಿಕ್ಕಿದಾಗ ನೀವು ಯಾವುದಕ್ಕೂ ಇಲ್ಲ ಅಂತ ಹೇಳ್ಬಿಡಿ. ನನಗೂ ಡ್ಯಾನ್ಸ್ ಅಂತ ಬಂತು, ಡ್ಯಾನ್ಸ್ ಸೇರ್ಕೊಂಡೆ, ಡ್ಯಾನ್ಸ್ ಮಾಡಿದೆ, ಡ್ಯಾನ್ಸ್ ಕಾಂಪಿಟೇಷನ್ಗೆ ಹೋದೆ, ಡ್ರಾಮಾ ಕಾಂಪಿಟೇಷನ್ಗೆ ಹೋದೆ, ಸಿಂಗಿಂಗ್ ಕಾಂಪಿಟೇಷನ್ಗೆ ಹೋದೆ.
ಹಾ. ಹ್ಮ್
ಅವೆಲ್ಲ ನಮಗೊಂದು ಒಂದು ಉತ್ಸಾಹ ಜಾಸ್ತಿ ಮಾಡ್ತದೆ.
ಹ್ಮ್ ಹ್ಮ್ ಹ್ಮ್.
ಹಂಗೆ ಮಾಡ್ತಾ ಬರ್ತಾ ಇದ್ದಂಗೆ ನಮ್ಮ ತಂದೆಯವರು ಸಿನಿಮಾ ಮೇಲೆ ಸಿನಿಮಾ ಮಾಡ್ತಾ ಇದ್ರು. ಅವಾಗ ಆಂಧ್ರ ಹೆಂಡತಿ ಅಂತ ಒಂದು ಸಿನಿಮಾ,
ಎಸ್ ಎಸ್. ಹಾ.
ಅದಕ್ಕೆ ಆಲ್ಫನ್ಸು ಅಂತೇಳಿ ಅವಾಗ ಬಹಳ ದೊಡ್ಡ ಡ್ಯಾನ್ಸರ್ ಅವರು.
ಹ್ಮ್ ಹ್ಮ್.
ಅವ್ರು ಬಂದಿದ್ದಾರೆ, ಮೇಲ್ ಡ್ಯಾನ್ಸರ್ ಇಲ್ಲಿ ಬಂದಿಲ್ಲ.
ಹಾ
ಸೊ ಆವಾಗ ಯಾರೋ ನಿನ್ ಮಗನ್ನೇ ಹಾಕೊಂಡು ಮಾಡು, ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾರಲ್ಲ ಅಂತ, ಮಾಡ್ತೀರಾ ಅಂದ್ರು. ಹ್ಞೂ ಮಾಡ್ತೀನಿ.
ಹಾ ಹಾ.
ಮಾಡಿದೆ. ಅದು 3 ದಿವಸ ಆಗೋ ಸಾಂಗ್ ನಾವು 1.5-2 ದಿವಸದಲ್ಲಿ ಮುಗಿಸ್ಬಿಟ್ವಿ.
ಓಹೋ.
ಸೊ ಆವಾಗ ಅಕ್ಕಪಕ್ಕದವ್ರು ಯಾಕೆ ಅವನಿಗೆ ಆ್ಯಕ್ಟಿಂಗ್ ತಗೊಬರ್ಬಾರ್ದು ಅಂತ ಒಂದಷ್ಟು ತಲೆಗೆ ಹುಳ ಬಿಟ್ರು.
ಓಕೆ.
ಆವಾಗ ನಾನು ತಲೆಗೆ ಹುಳ ಬಿಟ್ಕೊಂಡು ಏನು ಅದಕ್ಕೇನು ಸಿದ್ಧತೆ ಮಾಡ್ಕೋಬೇಕು ಅಂತ.
ಹಾ.
ಭಾಳ ಚಿಕ್ಕನು, I think 16 years ಏನೋ ನನಗೆ ಅವಾಗ.
ಆಯ್ತು, ನೀವು ಬಾಂಬೆಗೆ ಹೋದ್ರೆ ಬಾಂಬೆ ಒಂದು DFA ಅಂದ್ರೆ ಡಿಪ್ಲೊಮಾ ಇನ್ ಫಿಲಮ್ ಆಕ್ಟಿಂಗ್ ಅಂತ ಆಕ್ಟಿಂಗ್ ಕ್ಲಾಸ್ ಮಾಡ್ಬೇಕು ನೀವು, ಈ ತರದೆಲ್ಲ ಯಾರ್ಯಾರೋ ಮಾಡ್ಕೊಂಡ್ ಬಂದಿದ್ದಾರೆ ಅಂತೇಳಿ.
ಹಾ.
ಯಾವಾಗ ಒಂದ್ 2-3 ಹೆಸರು ನಮ್ಮ ಇವರು ಸುದೀಪ್ ಅವ್ರು ಹೋಗಿದ್ರಂತಲ್ಲಿ, ಮುರಳಿ, ಆದಿತ್ಯ ಹೋಗಿದ್ದು ಬೇರೆ ಕ್ಲಾಸ್.
ಸುದೀಪ್, ಮುರಳಿ ಅವರು, ಆದಿತ್ಯ ಅವರು ಬೇರೆ. ಹಾ.
ಸೊ ನಾನು ಹೋಗಿದ್ದು ರೋಷನ್ ತನೇಜ ಅಂತ ಹೇಳಿ, is principal for Poona institute.
okay. ಹಾ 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 ಓಕೆ.
ಸೊ ಅಲ್ಲಿಗೆ ಹೋದಾಗ ಅಲ್ಲೊಂದು ಬೇರೆ ಜೀವನ ಸ್ಟಾರ್ಟ್ ಆಯ್ತು. ಬಹಳ ಚಿಕ್ಕ ವಯಸ್ಸಿನಲ್ಲೇ ಅಲ್ಲಿ ನೋಡಿದೆ, ಅಲ್ಲಿಂದ ವಾಪಸ್ ಬಂದೆ, ಚೆನ್ನೈ ಅಲ್ಲಿ ಇಲ್ಲಿ ಓಡಾಡ್ತಾ ಇದ್ದೆ. ಅಷ್ಟರೊಳಗೆ ನಂಗೆ ಮನೆ ಸಿಕ್ತು.
ತಂದೆಯವ್ರ ಸಪೋರ್ಟ್ ಸಿಕ್ತಾ ಅಲ್ಲಿಗೆ ಹೋಗೋದಕ್ಕೆ? ಬಿಟ್ಕೊಟ್ರ? ಯಾಕಂದ್ರೆ ಒಬ್ಬನೇ ಮಗ.
ಸರ್, ಚಿಕ್ಕವನಿಂದ ನಾನು ಹಾಸ್ಟೆಲಲ್ಲೇ ಓದಿರೋದಲ್ಲ ನಾನು.
ಓಕೆ. ಭಯಂಕರ ತುಂಟ ಅಂತೆ ನೀವು.
ಹೌದು ಹೌದು ಸರ್, ಒಂದ್ ಮನೆಯಿಂದ ಇನ್ನೊಂದ್ ಮನೆ ಕೋತಿ ತರ ಯಾವಾಗಲೂ ಎಗರ್ಕೊಂಡು ಹೋಗ್ತಿದ್ದೆ, ತುಂಬಾ ಬೀಳ್ತಿದ್ದೆ, ತುಂಬಾ ಪೆಟ್ಟು ಮಾಡ್ಕೊಂಡಿದ್ದೀನಿ.
<laughs> ಓಕೆ. ಓಕೆ.
ಅಯ್ಯೋ ಇಲ್ಲಿ ಇದ್ರೆ ಹಿಂಗ್ ಮಾಡ್ಬಿಡ್ತಾನೆ ಅಂತ ಹೇಳಿ. ಆಮೇಲೆ ನಮ್ದು ಬೇರೆ ದೊಡ್ಡ ಫ್ಯಾಮಿಲಿ, ದೊಡ್ಡ ಕುಟುಂಬ. ಸೊ ಹಾಗಾಗಿ ಇಲ್ಲಿರೋ ಬದಲು ನೀವು ಹಾಸ್ಟೆಲ್ಗೆ ಹೋಗಿ ಅಂತೇಳಿ ಕಳಿಸ್ಬಿಟ್ರು.
ಹಾ ಹಾ.
ಸೊ ಹಾಗಾಗಿ ಹಾಸ್ಟೆಲ್ ಇದ್ದು ಮುಗಿಸ್ಕೊಂಡು ಬಂದು
ಎಷ್ಟಿತ್ತು ಸರ್ ಅಲ್ಲಿ ಫೀಸ್ ಆವಾಗೆಲ್ಲ ಮುಂಬೈಯಲ್ಲಿ?
ಬಾಂಬೆಲೆ ಆವಾಗ ನನ್ನ ಪ್ರಕಾರ 1 ಲಕ್ಷನ ಇರ್ಬೇಕು ಸರ್.
ಆಗ್ಲೇ?
ಹೌದು,
ಓಕೆ, 2000 ಅಲ್ಲ?
2000 2000 2001 ಆಗಲೇ 1 ಲಕ್ಷ ರೂಪಾಯಿ ಏನೋ ಇತ್ತು.
ಹಾ ಹಾ. ಓಕೆ. ಹ್ಮ್ ಹ್ಮ್. ಹೆಂಗಿತ್ತು?
ಬಟ್ ಅಲ್ಲಿ ಏನ್ ಗೊತ್ತಾ ಸರ್, ನೀವು ಕ್ಲಾಸಿಗೆ ಬಿಟ್ಬಿಡಿ, ಅಲ್ಲಿ ನೀವು ಬದುಕ್ಬೇಕಲ್ಲ
ಹಾ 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 ಹಾ.
ಸರ್. ನಾನು ಪ್ರತಿ ದಿನ ಇವಾಗ ಹೆಂಗೆ ಅಂದ್ರೆ ನಮ್ಮ 40 ಕಿಲೋಮೀಟರ್ ನಾನು ಜರ್ನಿ ಮಾಡ್ತಾ ಇದ್ದಿದ್ದು.
ಓಕೆ.
ನಮ್ಮ ಕ್ಲಾಸಿಗೂ ನಾನು ಇದ್ದಿದ್ದ ಮನೆ ಬಂದು ವಿರಾರ್, ಅದು ಎಂಡ್ ಆಫ್ ಬಾಂಬೆ.
ಹ್ಮ್. ಹೌದು.
ಸೊ ದಿನ 1.75 ಗಂಟೆ ಟ್ರೈನ್ ಹೋಗ್ಲಿಕ್ಕೆ, 1.75 ಗಂಟೆ ಬರ್ಲಿಕ್ಕೆ. ಅದ್ರ ಮಧ್ಯದಲ್ಲಿ ಬಸ್ ಇಟ್ಕೊಂಡು ನನ್ನ ಕ್ಲಾಸಿಗೆ 2 ಬಸ್ ಇಟ್ಕೊಂಡ್ ಬರ್ಬೇಕು. ಅಲ್ಲಿಂದ ಜುಹುಗೆ ಒಂದು ಬಸ್ಸು, ಜುಹುವಿಂದ ಚೌಪಾಟಿ ಹತ್ತತ್ರ ಇನ್ನೊಂದು ಬಸ್ಸು.
ಹ್ಮ್ ಹ್ಮ್.
ಸೊ ಈ ತರ 2 ಬಸ್ ಇಟ್ಕೊಂಡ್ ಬರ್ತೀವಿ. ಇಲ್ಲ ಅಂದ್ರೆ ಅಲ್ಲಿಂದ ಸಾತ್ ಬಗ್ಲು, ಸಾತ್ ಬಗ್ಲು ಜುಹುಗೆ ಒಂದು ಬಸ್ಸು. ಸೊ ಈ ತರ ಬಹಳ ನಮ್ಗೆ ಜರ್ನಿಯಲ್ಲೇ ಮುಗ್ದೋಗ್ಬಿಡೋದು. ನಮ್ಗೆಲ್ಲ ಏನಾರ ಮಲಗಬೇಕು ಅಂತಿದ್ರೆ ಟ್ರೈನಲ್ಲೇ ಮಲಗಬೇಕು, ಬಸ್ಸಲ್ಲೇ ಮಲಗಬೇಕು.
ಅದೇ ಒಂದ್ ದೊಡ್ಡ ಜೀವನ ಹೇಳ್ಕೊಡುತ್ತೆ ಮುಂಬೈಯಲ್ಲಿ. ಹಾ.
ಮುಂಬೈಲಿ ಅದೇ ಹೇಳ್ಕೊಟ್ಟಿದ್ ಕೂಡ.
ಓಕೆ.
ಅಲ್ಲಿಂದ ಚೆನ್ನೈಗೆ ಹೋದೆ, ಬೆಂಗಳೂರು ಎಲ್ಲಾ ಕಡೆ ಫೋಟೋಗಳು ಇಟ್ಕೊಂಡು ಓಡಾಡಿದೆ,
ಓ, ಆ ಕೆಲ್ಸನೂ ಮಾಡಿದೀರಾ?
ಅದೆಲ್ಲ ಮಾಡಿದೀನಿ ಸರ್.
ಹಾ ಹಾ. ಅವಾಗಲೇ ನಿಮ್ಗೆ ಆಕ್ಟಿಂಗ್ ಅನ್ನೋ ಹುಚ್ಚು ಬಂದ್ಬಿಟ್ಟಿತ್ತು.
ಬಂದ್ಬಿಡ್ತು ಸರ್. ಆ ಒಂದು ಸಾಂಗ್ ನೋಡಿ ನನ್ಗೆ ಜೀವನ ಬದಲಾಯಿಸ್ತು.
ಹಾ ಹಾ ಹಾ.
ಆ ಸಾಂಗ್ ಅದು ಬೊಂಬಾಟು ಹುಡುಗಿ ತಕ್ಕತೈ ಅಂತ ಬಂದೇ ಬಿಟ್ಟಿತ್ತಲ್ಲೋ ಅಂತ ಒಂದು ಸಾಂಗ್, ಒಂದು ಜಾನಪದ ಗೀತೆನ ತಗೊಂಡು ಅದೊಂದು ಸಾಂಗ್ ಮಾಡಿ, ಊರಿನ ಹುಡುಗರು ಪಟ್ಟೆ ಹುಡುಗರು ಸ್ಟೈಲಲ್ಲಿ ಒಂದು ಸಾಂಗ್.
ಹೌದು ಹೌದು. ಹ್ಮ್ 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 ಹ್ಮ್.
ಸೊ ಅಲ್ಲಿಂದ ಪ್ರಾರಂಭ ಆಗಿದ್ದು. ಅಲ್ಲಿಂದ ಬಾಂಬೆಗೆ ಹೋದೆ, ಬಾಂಬೆ ಮುಗಿಸ್ಕೊಂಡು ಚೆನ್ನೈಗೆ ಬಂದು, ಚೆನ್ನೈಯಲ್ಲಿ ನಡಿಗರ ಸಂಗಮಲ್ಲಿ.
ಚೆನ್ನೈಗೆ ಯಾಕೆ ಹೋಗಿದ್ದು?
ಸರ್ ನಾರ್ಮಲ್ ಏನಾಗುತ್ತೆ ಸೌತ್ ಇಂಡಿಯಾದಲ್ಲಿ ಮಾಡಬೇಕು ಅಂತ, ಅಲ್ಲಿ ನಾನು ಡೈರೆಕ್ಷನ್ದು ಫೀಲ್ಡ್ಗೆ ಹೋಗಿ ಅಲ್ಲಿಂದ ಅದನ್ನು ಒಂದು ಸ್ವಲ್ಪ ಕಲಿಬೇಕು ಅಂತ ಹೋದೆ.
ಓಕೆ.
ಸೊ ಹೋಗಿ ಅದಕ್ಕೊಂದು ಕ್ಲಾಸಿಗೆ ಸೇರ್ಕೊಂಡು ಅದಾದ್ಮೇಲೆ ನಡಿಗರ ಸಂಗಮಲ್ಲಿ ಅಂದ್ರೆ ಕಲಾವಿದರ ಸಂಘ ಇಲ್ಲಿ ಹೆಂಗಿದೆ, ಅಲ್ಲೊಂದು ಕಲಾವಿದರ ಸಂಘ ಇದೆ.
ಓಕೆ
ಅಲ್ಲಿ ಡ್ಯಾನ್ಸ್ ಗಿನ್ಸ್ ಎಲ್ಲ ಬೆಳಗ್ಗೆ ಒಂದು 6:30ಗೆ ಸ್ಟಾರ್ಟ್ ಆಗ್ತದೆ.
ಓಕೆ.
ಅಲ್ಲೋಗಿ ಅದನ್ನ ಮುಗಿಸ್ಕೊಂಡು ಕ್ಲಾಸು ದಿನ ಬೆಳಗ್ಗೆಯಿಂದ ಸಂಜೆವರೆಗೂ, ಬೆಳಗ್ಗೆಯಿಂದ ನೀವು 10 ಗಂಟೆವರೆಗೂ ಇದೆಲ್ಲ ಮುಗಿಸ್ಕೊಂಡು 10 ಗಂಟೆ ಮೇಲೆ ಪ್ರತಿಯೊಂದು ಆಫೀಸ್ಗೆ ಹೋಗೋದು, ನಮ್ಗೆ ಫೋಟೋ ಕೊಡೋದು.
ಹಾ ಓಕೆ. ಹಾ
ಸೊ ಆ ಥರ ಎಷ್ಟು ಆವಾಗ ಪ್ರೊಡಕ್ಷನ್ ಆಫೀಸ್ಗಳಿತ್ತು ಅದಷ್ಟು ಪ್ರೊಡಕ್ಷನ್ ಆಫೀಸ್ಗೂ ನನ್ನ ಫೋಟೋಸ್ ಇತ್ತು. ಬಟ್ ಏನಂದ್ರೆ ನಮ್ಮ ದುರಾದೃಷ್ಟ, ನಂದು ಮೀಸೆ ಇರ್ಲಿಲ್ಲ ಆವಾಗ. ಮೀಸೆ ಇಲ್ದಿರೋ ಫೋಟೋ ತಗೊಂಡೋದ್ರೆ ಚೆನ್ನೈಯಲ್ಲಿ ಅದನ್ನ ಹೊರಗೆ ಹಾಕೋರು, ಹಿಂಗೆ ಹಿಂಗೆ ಎಸೆಯೋರು, ಏಯ್ ಏನಪ್ಪ ಮೀಸೆ ಇಲ್ಲ ಅಂದ್ರೆ ಬರ್ಬೇಡ ಹೋಗು ಅಂತ.
ಹಾ
ಅವ್ರ ಪ್ರಕಾರ ಮೀಸೆ ಇದ್ರೆ ಹೀರೋ,
ಓ ಓಕೆ. ಹಾ ಹಾ ಆ ಫೋಟೋ ಎಷ್ಟು ಚೆನ್ನಾಗಿದೆ ಸರ್ ಅದು, ಮೀಸೆಲ್ದಿದ್ ಫೋಟೋ.
ಮೀಸೆ ಇಲ್ಲ ಅಂದ್ರೆ ಹೀರೋ ಅಲ್ಲ ಅನ್ನೋದು ಫೀಲು.
ನೀವು ಕೊಟ್ರೆ ಅದನ್ನ ಶೋ ಮಾಡ್ತೀನಿ ನಾನು.
ಖಂಡಿತ ಕೊಡಿ, ಖಂಡಿತ ಕೊಡಿ ಸರ್.
ಓಕೆ ಓಕೆ. ಅದು ಎಲ್ಲಿ ಫೋಟೋ ಶೂಟ್ ಮಾಡಿದ್ದು?
ಅದು ಬಾಂಬೆಲಿ ಡಬ್ಬು ರತ್ನಾನಿ ಅಂತೇಳಿ ಇದು one of the leading photographer sir.
ಬಾಂಬೆಲೆ. ಹಾ
ಇವತ್ತು ಅವ್ರ ಹತ್ರ ಫೋಟೋ ಶೂಟ್ ಮಾಡಿಸಿದ್ದಾರೆ ಅಂದ್ರೆ ಎಲ್ಲ ದೊಡ್ಡ ದೊಡ್ಡವರೇ ಮಾಡಿಸಿರೋದು.
Okay okay.
First Hrithik Roshan ಅವರ ಫಸ್ಟ್ ಇದನ್ನು ಅವರೇ ಮಾಡಿರೋದು ನನ್ನ ಫೋಟೋ ಶೂಟ್.
ಹಾ ಓಕೆ ಓಕೆ.
ಸೊ ಅವ್ರ ಅಸಿಸ್ಟೆಂಟ್ ರಾಮ್ ಅಂತ ಹೇಳಿ ಇವಾಗ ಅವರು ಕೂಡ ತುಂಬಾ ದೊಡ್ಡ ಫೋಟೋಗ್ರಾಫರ್ ಆಗಿದ್ದಾರೆ.
ಹಾ ಓಕೆ. ಹಾ ಹ್ಮ್ ಹ್ಮ್ ಹ್ಮ್.
ಸೊ ಅವ್ರ ಹತ್ರ ಮಾಡಿಸಿದ್ದೆ.
ಸೊ then ನೀವು ಚೆನ್ನೈಗೆ ಹೋಗ್ತೀರಾ, ಫೋಟೋಸ್ಗಳನ್ನು ಕೊಡ್ತೀರಾ?
ಮಾಡ್ತಾ ಇರ್ತೀನಿ.
ಹಾ
ಅಷ್ಟ್ರೊಳಗೆ ನನಗೊಂದು ತೆಲುಗು ಸಿನಿಮಾ ಸಿಗ್ತದೆ ಅದೇ ಗೆಟಪ್ಪಲ್ಲಿ.
ಓಕೆ.
ಅದು ನನ್ನ ಮೊದಲನೇ ಪ್ರಯತ್ನ ಸಿನಿಮಾ ಇಂಡಸ್ಟ್ರಿಯಲ್ಲಿ.
ಹಾ
ನನಗೆ ತೆಲುಗುದು ಟೀನೂ ಬರ್ತಾ ಇರ್ಲಿಲ್ಲ.
ಹಾ
ಸೊ ಆವಾಗ ಅಲ್ಲಿಗೆ ಹೋದೆ. ಅದೊಂದು ದೊಡ್ಡ ನಂದೊಂದು ಅಲ್ಲ, ನನ್ಗಾಗಿದಂತ ಎಕ್ಸ್ಪೀರಿಯನ್ಸ್ ಅಲ್ಲಿ.
ಸಾಗರ. ಹಾ ಹಾ ಹೇಳಿ ಸರ್.
ನಿಮ್ಗೆ ಹಿಂದಿ ನನಗೆ ಗೊತ್ತಿದ್ರಿಂದ ಅಲ್ಲಿಗೆ ಹೋದೆ, ಹಿಂದಿಯಲ್ಲಿ ಮಾತಾಡ್ತಾ ಇದ್ದೆ.
ಹಾ
ಅಲ್ಲಿಗೆ ಹೋಗ್ತಾ ಇದ್ದಂಗೆ ಬಹಳ ದೊಡ್ಡ ಪ್ರೊಡಕ್ಷನ್ ಮ್ಯಾನೇಜರ್ ಚಿನ್ನ ಅಂತೇಳಿ ಬಹಳ ದೊಡ್ಡ ಪ್ರೊಡಕ್ಷನ್ ಮ್ಯಾನೇಜರ್ ಅವರು ನನಗೆ ಹೋಗಿ ಗಾಡಿಯಿಂದ ಇಳಿತಾ ಇದ್ದಂಗೆ ರಂಡಿ ರಂಡಿ ಅಂದ್ರು.
ಓಕೆ. ಹಾ ಹಾ
ನಮ್ಗೆ ರಂಡಿ ರಂಡಿ ಅಂದ್ರೆ ಏನೋ ಗೊತ್ತಿಲ್ಲ. ನಾ ಬಾಂಬೆಲಿ ಇದ್ದಿದ್ರಿಂದ ರಂಡಿ ಅಂದ್ರೆ ಅಲ್ಲಿ ಬೇರೆ ಮೀನಿಂಗೇ ಕೊಡ್ತದೆ.
ಓಕೆ.
ಏನ್ ಇವ್ರು ಬೈತಾ ಇದಾರಲ್ಲ ಅಂತ ನಾನು.